Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈವ್ನಿಂಗ್ ವ್ಲಾಗ್ ಮಾಡ್ತಾ ಇರೋದು ನಾನಿವತ್ತು. ನಾರ್ಮಲಾಗಿ ನನಗೆ ಬ್ಯುಸಿ ರೊಟೀನ್ ಅಂತ ಹೇಳಿದ್ರೆ ಈವ್ನಿಂಗ್ ಟೈಮ್ನಲ್ಲೇನೆ ಜಾಸ್ತಿ ಕೆಲಸ ಇರುತ್ತೆ ಈವ್ನಿಂಗ್ ಟೈಮ್ನಲ್ಲಿ. ಇತ್ತೀಚೆಗೆ ಈ ಬಿಸಿಲು ಅಂತ ಹೇಳಿಬಿಟ್ಟು ಜಾಸ್ತಿ ಏನು ಕೆಲಸನೇ ಮಾಡೋದಕ್ಕೆ ಹೋಗಲ್ಲ. ಮಧ್ಯಾಹ್ನ ಟೈಮ್ ಆಗಲಿ ಏನೇ ಆಗಲಿ, ಈವ್ನಿಂಗ್ ಟೈಮಲ್ಲಾದರೆ ಖುಷಿಗೆ ಆಟ ಆಡಿಸೋದಾಗಿರ್ಬೋದು. ಅವಳಿಗೆ ಕೆಲವೊಂದು ಟೈಮ್ ಬೆಳಗ್ಗೆ ಟೈಮ್ ಒಂದು ಟೈಮ್ ಸ್ನಾನ ಮಾಡಿಸ್ತೀನಿ, ಸಂಜೆ ಟೈಮ್ ಇನ್ನೊಂದು ಸರಿ ಸ್ನಾನ ಮಾಡಿಸ್ತೀನಿ. ಅವಳು ಅವಳಿಗೆ ಒಂದೊಂದು ಟೈಮ್ ಫುಲ್ ಟೈಮ್ ಅವಳಿಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವಳ ಜೊತೆನೇ ಇರೋದು, ಅವಳನ್ನ ಆಟ ಆಡಿಸೋದು, ಅವಳಿಗೆ ಏನು ಬೇಕು ಅದನ್ನು ತಿನ್ನಿಸೋದು, ಆಮೇಲೆ ಹೊರಗಡೆ ಆಟ ಆಡೋದಕ್ಕೆ ಕರ್ಕೊಂಡು ಹೋಗೋದು. ನಾನಾದರೂ ಸರಿ ಇಲ್ಲ ಸೋಮ ಆದರೂ ಸರಿ ಯಾರಾದರೂ ಕರ್ಕೊಂಡು ಹೋಗ್ತಾರೆ. ಇನ್ನು ಅವಳಿಗೆ ಬಲೂನ್ ಅಂದರೆ ತುಂಬಾ ಇಷ್ಟ. ರಕ್ಷಿತ್ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಿರೋದ್ರಿಂದ ಬಲೂನ್ಸ್ ಮನೆಯಲ್ಲಿ ಸ್ಟಾಕ್ ಇಟ್ಟೇ ಇಟ್ಟಿರ್ತಾನೆ. ಅವಳಿಗೊಂಥರ ಖುಷಿ, ಬಲೂನ್ ಇಲ್ಲ ಅನ್ನೋ ಹಾಗೆ ಇಲ್ಲ. ಕಲರ್ ಕಲರ್ಸ್ ಬಲೂನ್ನ ತೊಗೊಳ್ಬೇಕು, ಈ ಥರ ಊದ್ಕೊಡ್ಬೇಕು ಅವಳಿಗೆ, ಅವಳು ಆಟ ಆಡ್ತಾ ಇರಬೇಕು. ಈ ರೀತಿ ಅವಳಿಗೆ ತುಂಬ ಖುಷಿಯಾಗುತ್ತೆ. ನಾನು ಆ ಒಂದು ಬಲೂನ್ ತೊಗೊಂಬಂದೆ, ಹೊರಗಡೆ ಇತ್ತು, ಅದನ್ನು ಒಡೆದೋಗ್ಬಿಡ್ತು. ಆ ಒಡೆದೋದಾಗ ಆ ಸೌಂಡ್ ಬರುತ್ತಲ್ಲ, ಅದಕ್ಕೆ ಇನ್ನೂ ಒಂಥರ ಖುಷಿ ಅವಳಿಗೆ. ಇನ್ನು ಇವಾಗ ಸೋಮ್ ಅವಳನ್ನು ಕರ್ಕೊಂಡು ಹೋಗಬೇಕು ಹೊರಗಡೆ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಅಂದರೆ ಒಂದು ಸಾರಿ ಹೋಗಿ ಅವಳಿಗೆ ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದುಬಿಟ್ರೆ ಆರಾಮಾಗಿ ಮನೆಯಲ್ಲಿ ಯಾವುದೇ ರೀತಿ ಕಿರ್ಚಾಡ್ದಲೆ ಮಾಡ್ದಲೆ ಅಳ್ದಲೆ ಆರಾಮಾಗೇ ಇರ್ತಾಳೆ. ಇವಾಗ ಸೋಮ್ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ವಾಕಿಂಗ್ ಅಂತ.
ಓಕೆ ಫ್ರೆಂಡ್ಸ್, ಇವಾಗ ಕುಶಿಮಾನ ಸೋಮ್ ಆಟ ಆಡಲಿಕ್ಕೆ ಅಂತ ಕರ್ಕೊಂಡು ಹೋದ್ರು. ಇನ್ನು ಅವಳು ಬರೋಷ್ಟರಲ್ಲಿ ಏನಾದರೂ ಮಾಡಬೇಕು. ಅವಳಿಗೆ ಹೊಟ್ಟೆ ಹಸ್ವಾಗಿರುತ್ತೆ, ಯಾಕಂದರೆ ಆಟ ಆಡ್ಕೊಂಡು ಬರ್ತಾಳಲ್ಲ ಅಲ್ಲೆಲ್ಲ ಮಕ್ಳ ಜೊತೆ, ಸ್ವಲ್ಪ ಹೊಟ್ಟೆ ಹಸ್ವಾಗಿರುತ್ತೆ. ಅವಾಗ ಆರಾಮಾಗಿ ಅವಳಿಗೆ ಏನಾದ್ರು ಒಂಚೂರು ತಿನ್ಸಿದ್ರೆ ಫುಡ್ಡು ಆರಾಮಾಗಿ ತಿನ್ಕೊಂತಾಳೆ. ನಾನು ಒಂದು ಸ್ವಲ್ಪ ಇವಾಗ ಈವ್ನಿಂಗ್ ಟೈಮಲ್ಲಿ ಒಂದು ಆರೂವರೆ ಏಳು ಗಂಟೆ ಏಳುವರೆ ಈ ಏಳುವರೆ ಒಳಗಡೆ ಒಂದು ಲೈಟಾಗಿ ಏನಾದರೂ ಫುಡ್ಡು ಅಂದರೆ ಸರಿ ಏನಾದರೂ ತಿನ್ನಿಸ್ತೀನಿ. ಹಾಗೆ ಫ್ರೆಂಡ್ಸ್, ಒಬ್ಬ ತಾಯಿಯಾದವಳು ತನ್ನ ಮಗುವಿನ ಆಯಸ್ಸು ಮತ್ತು ಆರೋಗ್ಯನ ಬಯಸ್ತಾಳೆ ಅಲ್ವಾ? ಹಾಗೆ ಆ ಮಗುವಿಗೆ ಹಸ್ವಾಗಿದೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಒಬ್ಬ ತಾಯಿ ಅರ್ಥ ಮಾಡ್ಕೊಂಡ್ಬಿಡ್ತಾಳೆ. ಅದೇ ಈ ತಾಯಿ ಮಗುನಲ್ಲಿ ಇರೋ ಬಾಂಧವ್ಯ ಅಂತಾನೆ ಹೇಳ್ತೀನಿ. ಇವಾಗ ಖುಷಿಮಾಗ ಹೊಟ್ಟೆ ಹಸ್ವಾಗ್ಬಿಡುತ್ತೆ, ಹಸ್ವಾಗಿದೆ ಅಂತ ಎಷ್ಟು ಬೇಗ ನನಗೆ ಗೊತ್ತಾಗ್ಬಿಡುತ್ತೆ. ಅಂದ್ರೆ ನನಗೆ ಅಂತಲ್ಲ, ಪ್ರತಿಯೊಬ್ಬ ತಾಯಿಗೂ ಇದು ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಅಲ್ವಾ ಹೇಳೋದು, ಇದೊಂಥರ ತಾಯಿ ಮಗು ಸಂಬಂಧ, ಸುಮಧುರ ಸಂಬಂಧ ಅಂತ ಹೇಳ್ತಾರಲ್ಲ ಹಾಗೆ. ಫ್ರೆಂಡ್ಸ್, ನಾನು ಒಂದಷ್ಟು ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು. ಏನಪ್ಪಾ ಅಂತಂದ್ರೆ, ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತೀರಾ, ನಿಖಿತಾ ಖುಷಿಮಾಗೆ ಯಾವಾಗಿಂದ ನೀವು ಅವಳಿಗೆ ಫುಡ್ ಆದ್ರೆ ಹುಟ್ಟದಾಗಿಂದ ಯಾವ ಎಷ್ಟು ತಿಂಗಳವರೆಗೂ ನೀವು ಹಾಲು ಕುಡ್ಸಿದ್ರಿ, ಬರೀ ಹಾಲು ತಾಯಿ ಫೀಡಿಂಗ್ ಮಾತ್ರ ಎಷ್ಟು ತಿಂಗಳವರೆಗೂ ಮಾಡಿದ್ರಿ, ಅದಾದ್ಮೇಲೆ ನೀವು ಏನು ಕೊಡೋದಕ್ಕೆ ಶುರು ಮಾಡಿದ್ರಿ ಅಂತ. ಏನಂದ್ರೆ ಆರು ತಿಂಗಳವರೆಗೂ ಪ್ರತಿಯೊಬ್ಬ ತಾಯಿನೂ ಮಗುಗೆ ಹಾಲನ್ನ ಅಂದ್ರೆ ಫೀಡಿಂಗ್ನ ಮಾಡಿಸ್ಲೇಬೇಕು, ಅದು ತುಂಬಾನೇ ಅತ್ಯವಶ್ಯಕ ಅಂತಾನೆ ಹೇಳ್ತೀನಿ. ಆರು ತಿಂಗಳಾದ್ಮೇಲೆ ಮಗುಗೆ ಎದೆ ಹಾಲಿನ ಜೊತೆಗೆ ಹೊರಗಿನ ಫುಡ್ಡನ್ನು ಕೂಡ ತಿನ್ಸೋದು ತುಂಬಾನೇ ಮುಖ್ಯವಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನ ತಾಯಂದಿರಿಗೆ ಒಂಥರ ಗೊಂದಲ ಶುರು ಆಗ್ಬಿಟ್ಟಿದೆ. ಏನಂತಂದ್ರೆ ಆರು ತಿಂಗಳಾದ್ಮೇಲೆ ನಾವ್ ಯಾವ ತರ ಫುಡ್ ತಿನ್ನಿಸ್ಬೇಕು ಮಗುಗೆ, ಇದೊಂಥರ ಅವರಿಗೆ ಗೊಂದಲನೇ ಅಂತಾನೆ ಹೇಳ್ಬೋದು. ಅಂದ್ರೆ ಯಾವ ರೀತಿ ಫುಡ್ ಕೊಡ್ಬೇಕು, ಅದು ನಿಜವಾಗ್ಲೂ ಸೇಫ್ ಇದೆಯಾ, ಆಮೇಲೆ ಮಗು ಮೇಲೆ ಯಾವುದೇ ರೀತಿ ಪರಿಣಾಮ ಏನಾದ್ರು ಬೀರುತ್ತಾ, ಹಾಗೆ ಆ ಫುಡ್ ಬಂದ್ಬಿಟ್ಟು ಕ್ಲೀನ್ ಆಗಿರುತ್ತೋ ಇಲ್ವೋ, ಸೊ ಈ ರೀತಿ ಸುಮಾರು ಪ್ರಶ್ನೆಗಳು, ನೂರಾರು ಪ್ರಶ್ನೆಗಳಂತಾನೆ ಹೇಳ್ಬೋದು ಪ್ರತಿಯೊಬ್ಬ ತಾಯಿ ತಲೆನಲ್ಲೂ ಓಡಾಡ್ತಾ ಇರುತ್ತೆ. ಅಂದ್ರೆ ಅವಾಗಿನ ಕಾಲ ಇತ್ತು ಏನಂತಂದ್ರೆ ನಮ್ಮ ಅಜ್ಜಿ ಕಾಲ, ನಮ್ಮ ಅಮ್ಮ ಕಾಲ. ಇವಾಗ ಎಕ್ಸಾಂಪಲ್ ನಂದೇ, ಇವಾಗ ಹದಿನೇಳು ವರ್ಷದ ಹಿಂದೆ ಹೋದ್ರೆ ಇವಾಗ ನಮ್ಮ ರಕ್ಷಿತಿಗೆ ಬಂದು ನಾವು ಆ ರಾಗಿ ಸರಿ ಮಾಡ್ತಾ ಇದ್ವಿ. ಅಂದ್ರೆ ನಮ್ಮ ಅಜ್ಜಿ ನಮ್ಮಮ್ಮ ಬಂದು ಐದು ತಿಂಗಳು ತುಂಬ್ತಿದ್ದ ಹಂಗೇನೇನೆ ಒಂದು ಸರಿ ಅಂತ ಮಾಡಿ ಕೊಡ್ತಾ ಇದ್ವಿ ಪಾಪುಗೆ. ಅಂದ್ರೆ ರಾಗಿ, ಹೆಸರು ಕಾಳು, ಕೆಂಪಕ್ಕಿ, ಬಾರ್ಲಿ ಈ ತರ ಈ ಕೆಲವೊಂದು ಐಟಮ್ಗಳನ್ನ ಮೊಳಕೆ ತೊಳೆದು ಚೆನ್ನಾಗಿ ಮೊಳಕೆ ಬರ್ಸಿ ಅದನ್ನ ಒಣಗಿಸಿ, ಆಮೇಲೆ ಈ ಬೀಸೋ ಕಲ್ಲು ಇದೆಯಲ್ಲ, ಬೀಸೋ ಕಲ್ಲಲ್ಲೇನೆ ನಾವು ಆ ಏನು ಪುಡಿ ಮಾಡ್ಬಿಟ್ಟು ಮಿಷಿನ್ಗೆಲ್ಲ ಹೋಗ್ತಾ ಇರ್ಲಿಲ್ಲ, ನಾವು ಬೀಸೋ ಕಲ್ಲಲ್ಲೇ ಬೀಸಿ ಅದನ್ನ ಚೆನ್ನಾಗಿ ಜರಡಿ ಹಿಡ್ ಹಿಡಿದ್ಬಿಟ್ಟು ಅದನ್ನ ಮತ್ತೆ ಇನ್ನೊಂದು ಬಟ್ಟೆನಲ್ಲಿ ನುಣ್ಣಗೆ ಪುಡಿ ಪುಡಿ ತರ ಬರೋ ತರ, ಸೊ ಅದನ್ನ ಜರಡಿ ಹಿಡ್ಬಿಟ್ಟು ಆಮೇಲೆ ಮಗುಗೆ ನಾವು ಸರಿ ಮಾಡಿಸ್ಬಿಟ್ಟು ತಿನ್ನಿಸ್ತಾ ಇದ್ವಿ. ಆದ್ರೆ ನಿಜವಾಗ್ಲೂ ನನ್ಗಂತೂ ಇವಾಗ ಟೈಮು ಇಲ್ಲ, ಹಾಗೆ ಹೋಗ್ಲಿ ಅಟ್ಲೀಸ್ಟ್ ಅಮ್ಮ ಏನಾದ್ರು ಮಾಡ್ಕೊಡ್ತಾರೆ ಅಂತ ಅನ್ನೋದಕ್ಕೆ ಅಮ್ಮನ ಹೆಲ್ತ್ ಕೂಡ ಹಾಳಾಗಿತ್ತು. ಆದ್ರೆ ಅದರಿಂದ ನಾನು ಅಮ್ಮಂಗೆ ಅದನ್ನ ಹೇಳ್ತಾ ಇರ್ಲಿಲ್ಲ. ಹಾಗೆ ಇವಾಗ ಅಮ್ಮನೂ ಕೂಡ ಇಲ್ಲ, ಅಟ್ಲೀಸ್ಟ್ ಇವಾಗ್ಲಾದ್ರು ಹೇಳೋಣ ಅಂದ್ರೆ ಅಮ್ಮನೂ ಕೂಡ ಇಲ್ಲ ನನಗೆ. ಆದ್ರಿಂದ ಇವಾಗ ನಾನಿರೋ ನಾನಿರೋ ಬ್ಯುಸಿ ಲೈಫಲ್ಲಿ ಏನಂತಂದ್ರೆ ಆ ಕಾಳುಗಳನ್ನೆಲ್ಲ ತಂದು ನಾನು ನೆನೆ ಹಾಕಿ ಒಣಗಾಕಿ ಅದನ್ನೆಲ್ಲ ಮಾಡೋಷ್ಟು ನಂಗೆ ನಿಜವಾಗ್ಲೂ ಟೈಮ್ ಇಲ್ಲ, ಹಾಗೆ ತಾಳ್ಮೆನೂ ಕೂಡ ಇಲ್ಲ. ಹಾಗೆ ಇನ್ನು ಕೆಲವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಈ ಟಿನ್ ಫುಡ್ ಅಂತ ಬರುತ್ತಲ್ವಾ, ಅದನ್ನ ತಂದು ತಿನ್ನಿಸ್ಬಿಡ್ತಾರೆ. ಅದು ನಿಜವಾಗ್ಲೂ ನಮಗೆ ಗೊತ್ತಿಲ್ದಲೆ ಒಂದು ವಿಷಕಾರಿ ಅಂಶ ಇರುವಂತ ಫುಡ್ ನ ನಮ್ಮ ಮಗುಗೆ ನಾವು ಗೊತ್ತಿಲ್ಲದೆ ತಿನ್ನಿಸ್ತಾ ಇದೀವಿ ಅಂತ ಗೊತ್ತಾಗೋದೇ ಇಲ್ಲ. ಯಾಕೆ ಅಂದ್ರೆ ಅದರಲ್ಲಿ ಆಡೆಡ್ ಕಲರ್ಸ್, ಪ್ರಿಸರ್ವೇಟಿವ್ ಮತ್ತೆ ಆಡೆಡ್ ಶುಗರ್ ಇದೆಲ್ಲಾನು ಮಿಕ್ಸ್ ಮಾಡ್ಬಿಟ್ಟಿರ್ತಾರೆ. ಇದು ಬಂದು ಮಗು ಆರೋಗ್ಯದ ಮೇಲೆ ಪರಿಣಾಮ ಬರುತ್ತೆ. ಸದ್ಯಕ್ಕೆ ಗೊತ್ತಾಗ್ಲಿಲ್ಲ ಅಂತಂದ್ರು ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಅದು ಗೊತ್ತಾಗ್ತಾ ಹೋಗುತ್ತೆ. ಇದೆಲ್ಲರಿಂದ ಮಗುನ ಸೇಫ್ ಮಾಡೋಕೆ ನನ್ನ ಹತ್ರ ಒಂದೇ ಒಂದು ಪರಿಹಾರ ಇದೆ. ಅದೇನಪ್ಪ ಅಂದ್ಬಿಟ್ಟು ಇವತ್ತಿನ ವಿಡಿಯೋನಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಮೈನ್ ಮಕ್ಳು ಆಹಾರ ಅಂದ್ರೆ ಆರು ತಿಂಗಳಾದ್ಮೇಲೆ ಏನ್ ಕೊಡೋಕ್ ಶುರು ಮಾಡ್ತೀವಿ ಅಂದ್ರೆ ಇಲ್ಲ ಮಣ್ಣಿ ಗಂಜಿ ಇಲ್ಲ ಸರಿ ಕೊಡೋಕ್ ಶುರು ಮಾಡ್ತೀವಿ. ಸೊ ಮಕ್ಳಿಗೆ ಅಲ್ಬೇರೆ ಇರೋದಿಲ್ಲ. ಕೆಲವೊಂದ್ ಟೈಮ್ ಏನಾದ್ರು ಒಂಚೂರು ಗಟ್ಟಿ ಇರೋಂತ ಸರಿ ಏನಾದ್ರು ತಿನ್ನಿಸ್ಬಿಟ್ರೆ ಮಗುಗೆ ಅಜೀರ್ಣ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಅಂದ್ರೆ ಜೀರ್ಣ ಆಗೋದಿಲ್ಲ. ಇದ್ದಾಗ ನಾನು ಯೋಚನೆ ಮಾಡ್ತಾ ಇದ್ದೆ, ಈ ಕಡೆ ನಾವು ಎಲ್ಲಾ ಕಾಳುಗಳನ್ನು ತಂದು ಅದನ್ನ ತೊಳೆದು ಒಣಗಿಸಿ ಮೊಳಕೆ ಕಟ್ಟಿ ಈ ಥರ ಎಲ್ಲ ಮಾಡಿ ನಮ್ಗೆ ಅದನ್ನು ಪೇಷನ್ಸ್ ಇಲ್ಲ. ಹಾಗೆ ಮಗುಗೆ ಏನಾದ್ರೂ ಹೊರಗಡೆ ತಿನ್ ಫುಡ್ ಏನಾದ್ರು ತಂದ್ಬಿಟ್ಟು ತಿನ್ನಿಸ್ಬಿಟ್ರೆ ಎಲ್ಲಿ ಮಗುಗೆ ಏನಾದ್ರು ಆರೋಗ್ಯಕ್ಕೆ ಎಫೆಕ್ಟ್ ಆಗುತ್ತೋ ಇಲ್ಲ ಅಜೀರ್ಣ ಆಗುತ್ತೋ ಈ ಥರನೂ ಯೋಚನೆ ಮಾಡ್ತೆ. ಹಾಗೆ ನಾನು ಗೂಗಲಲ್ಲಿ ಸರ್ಚ್ ಮಾಡ್ತಾ ಇದ್ದೆ. ನನಗೆ ಆವಾಗ ಗೊತ್ತಾಗಿದ್ದೆ ಈ ಮಿಲೆಕ್ಸ್ ಅವರ ಮದರ್ ರೂಟ್. ತುಂಬಾನೇ ಚೆನ್ನಾಗಿದೆ ಇದು. ಸೊ ನನಗೆ ಇದು ಪರ್ಸ್ನಲಿ ತುಂಬಾನೇ ಇಷ್ಟ ಆಗಿದೆ. ಯಾಕೆ ಇದು ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಅಂತಂದ್ರೆ ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಹಾಕಿಲ್ಲ, ಹಾಗೆ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಹಾಕಿಲ್ಲ, ಮತ್ತೆ ಆಡೆಡ್ ಶುಗರ್ ಹಾಕಿಲ್ಲ. ಇದರಲ್ಲಿ ಬಂದು ಬೇಬಿಗೆ ಬೇಕಾಗಿರುವಂಥ ಫುಡ್ಡಲ್ಲಿ ಮಿನರಲ್ಸ್ ಮಿನರಲ್ಸ್ ಪ್ರೋಟೀನ್ಸ್, ನ್ಯೂಟ್ರಿಷನ್ಸ್ ಎಲ್ಲಾನು ಇದರಲ್ಲಿದೆ. ಹಾಗೆ ಇದರಲ್ಲಿ ಬಂದ್ಬಿಟ್ಟು finger millet, red rice, green gram, wheat, toor dal, almond, cashew nut, pista, walnut, cardamom ಎಲ್ಲಾನು ಇದರಲ್ಲಿ ಹಾಕಿದ್ದಾರೆ.
ಇನ್ನು ಯಾಕೆ ನಾನು ಈ ಮಿಲೆಕ್ಸ್ ಅವರ ಮದರ್ ರೂಟ್ ಸರಿ ಇಷ್ಟ ಆಯಿತು ಅಂತಂದರೆ ಎಲ್ಲನೂ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದನೇ ಮಾಡಿರುವಂಥದ್ದು. ಹಾಗೆ ಇಲ್ಲಿ ಇದನ್ನು ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ಇಲ್ಲಿ ಅವರು ಆ ಬಾಕ್ಸ್ ಮೇಲೆ ಹಾಕಿದ್ದಾರೆ. ಹಾಗೆ ಇದನ್ನು ನೀವು three to four times daily ತಿನ್ನಿಸ್ಬೋದು ಬೇಕಂತ ಹೇಳಿದ್ರೆ. ಹಾಗೆ ಇದರಲ್ಲಿ ತುಂಬ ಮಿನರಲ್ಸ್, ಪ್ರೋಟೀನ್ಸ್ ಎಲ್ಲನೂ ಇದೆ ಅಂತಲೇ ಹೇಳ್ತೀನಿ. ನಾನು ಇದನ್ನು ಹೈಲಿ ರೆಕಮೆಂಡ್ ಮಾಡ್ತೀನಿ ನಿಮಗೂ ಕೂಡ. ಇವಾಗ ಇದನ್ನು ನಾನು ಒಂದೆರಡು ಸ್ಪೂನಷ್ಟು, ಅಂದರೆ ಈವ್ನಿಂಗ್ ತಿನ್ನಿಸ್ತಾ ಇರೋದ್ರಿಂದ ನಾನು ಲೈಟಾಗಿ ಒಂದೆರಡು ಸ್ಪೂನಷ್ಟು ಪುಡಿ ಹಾಕಿ ನೆಕ್ಸ್ಟು ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ನಿಮ್ಮ ಚಾಯ್ಸ್, ಹಾಲು ನೀರು ಯಾವ ಥರ, ನಾನು ಹಾಲು ಹಾಕ್ತೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕಿದ್ದೀನಿ. ಹಾಗೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಬೆಲ್ಲ ಉಪ್ಪು ಎರಡು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಇನ್ನು ಅದನ್ನು ಗಂಟಿಲ್ದಲೇ ಫುಲ್ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಫ್ಲೇಮ್ ಮೇಲೆ, ಗ್ಯಾಸ್ ಆನ್ ಮಾಡಿಬಿಟ್ಟು ಅದ್ರ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಸಣ್ಣ ಫ್ಲೇಮ್ನಲ್ಲೇ ಅದನ್ನು ಹಾಗೆಯೇ ತಿರುಗ್ತಾ ಇರಬೇಕು. ಅದು ಗಂಜಿ ಥರ ಫುಲ್ಲು ಗಟ್ಟಿ ಆಗ್ತಾ ಬರ್ತಾ ಇರ್ತದೆ. ನಿಧಾನಕ್ಕೆ ನಿಧಾನಕ್ಕೆ ಗಂಜಿ ಥರ ಆಗಿ ಆಮೇಲೆ ಸರಿ ಥರ ಗಟ್ಟಿ ಆಗ್ತಾ ಬರುತ್ತೆ. ನಾನು ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ, ಆ ಥರ ಮಾಡ್ತೀನಿ. ಹಾಗೆ ಲಾಸ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ತು ಅಂತಂದರೆ ವಾವ್, ಒಂದು ಒಳ್ಳೆ ಫ್ಲೇವರ್ ಇರುವಂಥ ಮಿಲೆಕ್ಸ್ ಅವರ ಮದರ್ ರೂಟ್ ಸರಿ ರೆಡಿ ಆಯಿತು.
ಫ್ರೆಂಡ್ಸ್, ಇದಿನ್ನೇನು ಆಲ್ಮೋಸ್ಟ್ ಆಗ್ತಾ ಬಂತು ಸರಿ. ನನಗೆ ಈ ಸರಿ ಏನಕ್ಕೆ ತುಂಬಾನೇ ಇಷ್ಟ ಆಗಿರೋದು ಅಂತಂದ್ರೆ, ಇದರಲ್ಲಿ ನಾವ್ ಇವಾಗ ಸರಿ ಮಾಡ್ಸಿದ್ರೆ, ನಾವು ಮನೆಯಲ್ಲಿ ಮಾಡ್ಸಿದ್ರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ರು ನುಣ್ಣಗಾಗ್ಬಿಡುತ್ತಲ್ವ, ಇದ್ರಲ್ಲಿ ಹಾಗಲ್ಲ, ತರಿ ತರಿಯಾಗಿ ಆ ಡ್ರೈ ಫ್ರೂಟ್ಸ್ ಎಲ್ಲ ನೀಟಾಗಿ ಬಾಯಲ್ಲಿ ಸಿಗೋದು ಗೊತ್ತಾಗುತ್ತೆ. ಕೆಲವೊಂದು ಟೈಮ್ ಏನಂತಂದ್ರೆ ಆ ಖುಷಿಮ ಏನಾದ್ರೂ ಜಾಸ್ತಿ ಮಾಡ್ಬಿಡ್ತೀನಿ ಕೆಲವೊಂದು ಟೈಮ್ ಅಲ್ವಾ, ಮಿಕ್ಕಿದ್ರೆ ಅದು ನಾವು ತಿಂತಂದ್ರೆ ನಮ್ಗೆ ಇನ್ನೂ ತಿನ್ಬೇಕು ಅನ್ನೋ ತರ ಅಂತ ಅನ್ಸುತ್ತೆ. ಇನ್ನು ಮಕ್ಳಿಗೆ ಎಷ್ಟು ಇಷ್ಟ ಆಗೋದಿಲ್ಲ ಅಲ್ವಾ. ನಾನು ತೋರಿಸ್ತೀನಿ, ಅದು ಡ್ರೈ ಫ್ರೂಟ್ಸ್ ಎಲ್ಲ ಫುಲ್ಲು ಝೂಮ್ ಮಾಡಿ ತೋರಿಸ್ತೀನಿ. ಆ ಡ್ರೈ ಫ್ರೂಟ್ಸ್ ಎಲ್ಲ ಹಾಗೆ ಕಾಣಿಸುತ್ತೆ ತರತರ ಸರ್, ಚಿಕ್ಕ ಚಿಕ್ಕಗೆ, ಅಂದ್ರೆ ಮಕ್ಳು ನೀಟಾಗಿ ನುಂಗ್ಬೋದು ಆ ರೀತಿ ಚಿಕ್ಕ ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಸರಿ, ಓ ನನ್ನ ಮಗಳು ಫೇವ್ರೇಟ್ ಸರಿ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಓಕೆ, ಇದು ಇವಾಗ ಆಗಿದೆ. ಆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿದೆ. ಇವಾಗ ತಣ್ಣಗಾಗಕ್ಕೆ ಹೀಗೆ ಒಂದು ಯಾವ್ದಾದ್ರು ಒಂದು ಬೌಲಲ್ಲಿ ಆ ಥರ ಇಟ್ಬಿಡ್ತೀನಿ. ಇಟ್ಟರೆ ಇದು ತಣ್ಣಗಾಗ್ಬಿಡುತ್ತೆ. ಅಂದ್ರೆ ತುಂಬಾ ತಣ್ಣಗಾಗೋದಕ್ಕೆ ಬಿಡಲ್ಲ, ಸ್ವಲ್ಪ ಮೀಡಿಯಮ್ ಅನ್ನೋ ಥರ ಬಿಸಿ ಇದ್ರು ಒಂಚೂರು, ಅಂದರೆ ನಮ್ಮ ಒಬ್ರೊಬ್ರು ಒಂದೊಂದು ಥರ ಅಲ್ವಾ ಮಕ್ಕಳು. ಕೆಲವರು ತಣ್ಣಗಿರೋದು ಕೇಳ್ತಾರೆ, ಕೆಲವರು ಬಿಸಿ ಕೇಳ್ತಾರೆ, ಕೆಲವರು ಹಿಂಗೆ ತೊಗೊಂಡೋಗಿ ಉಫ್ ಉಫ್ ಅಂದ್ಕೊಂಡು ತಿನ್ನಿಸ್ತಾರೆ. ನಾನು ಹಂಗೆ ಮಾಡಲ್ಲ, ನೀರಲ್ಲಿಟ್ಟು ಸ್ವಲ್ಪ ತಣ್ಣಗೆ ಮಾಡಿ ಆಮೇಲೆ ತಿನ್ನಿಸ್ತೀನಿ. ಮೀಡಿಯಮ್ ಬಿಸಿ ಇರೋ ಥರ ನಾನು ತಿನ್ನಿಸ್ತೀನಿ. ಆವಾಗ ಆರಾಮಾಗಿ ತಿನ್ಕೊತಾಳೆ. ಅವಳು ಟಿ ವಿ ನೋಡ್ತಾ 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 ಆರಾಮಾಗಿ ತಿನ್ಕೊತಾಳೆ. ಇಲ್ಲಿ ನೋಡಿ, ಗೊತ್ತಾಗ್ತಾ ಇದೆಯಾ? ಇಲ್ಲಿ ಅದು ಆ ಡ್ರೈ ಫ್ರೂಟ್ಸಿಂದು ತರಿ ತರಿ ಥರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ಸಖತ್ತಾಗಿದೆ. ನಾನು ಹೇಳ್ದಂಗೆ ಇದನ್ನ ದಿನದಲ್ಲಿ ಮೂರಿಂದ ನಾಲ್ಕು ಬಾರಿ ನೀವು ಇದನ್ನ ತಿನ್ನಿಸ್ಬೋದು. ನಾನು ಬಂದ್ಬಿಟ್ಟು ಕೆಲವೊಂದು ಟೈಮ್ ಬೆಳಗ್ಗೆ ಟೈಮು ಏನಾದ್ರು ಇವಾಗ ಕೆಲವೊಂದು ಟೈಮ್ ಅವಳು ಚಪಾತಿ ತಿನ್ನಲ್ಲ, ಅವಲಕ್ಕಿ ತಿನ್ನಲ್ಲ, ಏನಾದ್ರು ತಿನ್ನಲ್ಲ ಅಂತಾಳಲ್ಲ, ಅಂಥ ಟೈಮಲ್ಲಿ ರಾಗಿ ಸರಿ ಮಾಡಿ ತಿನ್ನಿಸ್ತೀನಿ. ಮಧ್ಯಾಹ್ನ ಟೈಮ್ ರೈಸ್ ತಿನ್ನಿಸ್ತೀನಿ. ಈವ್ನಿಂಗ್ ಟೈಮ್ ಈ ಥರ ಆಟ ಆಡೋಕ್ಕೆ ಹೋಗಿ ಬರ್ತಾಳೆ, ಆಟ ಆಡ್ಕೊಂಡು ಹೋಗ್ಬೇಕಾದ್ರೆ ತಿನ್ನಿಸ್ಬಿಟ್ಟು ಒಂದು ಟೈಮ್ ಕಳಿಸ್ತೀನಿ. ಒಂದೊಂದು ಟೈಮ್ ಇವಾಗ ಬಿಸ್ಕೆಟ್ ತಿಂದಿದ್ಲು ಒಂದು, ಅದಕ್ಕೋಸ್ಕರ ನಾನು ಹೋಗಿ ಆಟ ಆಡ್ಕೊಂಡು ಬರಲಿ, ಹೊಟ್ಟೆ ಹಸ್ವಾಗಿರುತ್ತೆ ಅವಳಿಗೆ ಆಟ ಆಡ್ಕೊಂಡು ಬಂದಮೇಲೆ ಆಮೇಲೆ ಇದನ್ನ ಒಂದು ಸ್ವಲ್ಪ ತಿನ್ನಿಸಿದ್ರೆ ಅವಳು ಆರಾಮಾಗಿ ಇನ್ನು ಆಟ ಆಡ್ತಾ ಇರ್ತಾಳೆ. ಇವಾಗ ಏಳು ಗಂಟೆ ಏಳುವರೆ, ಇವಾಗ ಅಷ್ಟರೊಳಗೆ ತಿನ್ನಿಸ್ಬಿಟ್ರೆ ನಾನು ಒಂಬತ್ತು ಗಂಟೆ ಒಂಬತ್ತುವರೆ ಹಾಗೆ ಒಂದು ಸ್ವಲ್ಪ ರೈಸ್ ಇಲ್ಲ ಅಂತಂದರೆ ಏನಾದ್ರು ಒಂದು ಸ್ವಲ್ಪ ತಿನ್ನಿಸ್ಬಿಟ್ಟು ನಾನು ಮಲಗಿಸ್ತೀನಿ. ಆ ರೀತಿ ನಾನು ಇವಾಗ ಟೈಮ್ ಸೆಟ್ ಮಾಡಿದ್ದೀನಿ. ಸೊ ಓಕೆ, ಇವಾಗ ಇದು ತಣ್ಣಗೆ ಮಾಡಲಿಕ್ಕೆ ಇಟ್ಬಿಡ್ತೀನಿ.
ಫ್ರೆಂಡ್ಸ್, ಇನ್ನು ನೋಡಿ ಈ ಕನ್ಸಿಸ್ಟೆನ್ಸಿನಲ್ಲಿ ನಾನು ಮಾಡಿದ್ದೀನಿ. ಇದು ಈ ಲೆವೆಲ್ ಇದ್ದರೆ ಅವಳು ಆರಾಮಾಗಿ ತಿನ್ಕೊತಾಳೆ. ಇನ್ನು ಅವಳಿಗೆ ತಿನ್ನಿಸ್ಬೇಕು ಅಷ್ಟೇ. ಇದನ್ನು ತಿನ್ಸಿದ ಮೇಲೆ ಅಂದರೆ ಈ ಮಿಲೆಕ್ಸ್ ಅವರ ಮದರ್ ರೂಟನ್ನ ಚೆನ್ನಾಗಿ ತಿಂತಾಳೆ ಕೂಡ, ಹಾಗೆ ದಿನ ಪೂರ್ತಿ ಆ್ಯಕ್ಟಿವಾಗಿ ಕೂಡ ಇರ್ತಾಳೆ, ಒಳ್ಳೆ ನಿದ್ದೆ ಮಾಡ್ತಾಳೆ, ಹಾಗೆ ಲವ್ ಲವ್ಕೆಯಿಂದ ಇರ್ತಾಳೆ. ಮತ್ತು ಹಠ ಕೂಡ ಮಾಡೋದಿಲ್ಲ, ಆರಾಮಾಗಿ ಆಟ ಆಡ್ತಾ ಇರ್ತಾಳೆ. ಫ್ರೆಂಡ್ಸ್, ಇನ್ನೊಂದು ವಿಶೇಷ ಏನಂದರೆ ಇದನ್ನು ನಮ್ಮ ಮಲೆನಾಡಿನ ಒಂದು ಹಳ್ಳಿನಲ್ಲಿ ತಯಾರು ಮಾಡುವಂತಹ ಪ್ರಾಡಕ್ಟ್. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಹಳ್ಳಿಯ ಸೊಗಡು ಅಂತಲೇ ಈ ಬಾಕ್ಸ್ನಲ್ಲಿ ಇದೆ ಅಂತಲೇ ಹೇಳ್ಬೋದು. ಈಗ ಈ ಮಿಲೆಕ್ಸ್ ಮದರ್ ರೂಟಲ್ಲಿ ಏನೇನಿದೆ ಅನ್ನೋದನ್ನು ಹೇಳೋದಾದರೆ, ನಾನು ಆವಾಗಲೇ ಹೇಳಿದೆ ಅಲ್ವಾ, ಕೆಂಪಕ್ಕಿ, ಮೊಳಕೆ ಕಟ್ಟಿದ ರಾಗಿ, ಮೊಳಕೆ ಕಟ್ಟಿದ ಹೆಸರುಕಾಳು, ತೊಗರಿಬೇಳೆ, ಬಾದಾಮಿ, ಪಿಸ್ತಾ, ಗೋಡಂಬಿ, ಆಕ್ರೋಡ್ ಈ ಥರ ಪದಾರ್ಥಗಳನ್ನು ಬಳಸಿ ತಯಾರು ಮಾಡಿದ್ದಾರೆ. ಇದನ್ನು ಮಾಡೋದು ಕೂಡ ತುಂಬಾ ಸುಲಭ. ನಾನು ನಿಮಗೆ ಅದನ್ನು ತೋರಿಸ್ಕೊಟ್ಟೆ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ. ಇನ್ನು ಇದನ್ನು ತಿನ್ನಿಸೋದ್ರಿಂದ ಮಕ್ಕಳ ಬೆಳವಣಿಗೆಗೆ ತುಂಬಾ ಉಪಯೋಗ ಆಗುತ್ತೆ. ಹಾಗೆ ಮಕ್ಕಳು ರೋಗ ನಿರೋಧಕ ಶಕ್ತಿನ ಕೂಡ ಹೆಚ್ಚಿಸುತ್ತೆ. ಇದರಲ್ಲಿ ಡ್ರೈ ಫ್ರೂಟ್ಸ್ ಇರೋದ್ರಿಂದ ಮಕ್ಕಳು ಖುಷಿಯಾಗಿ ತಿಂತಾರೆ, ಹಾಗೆ ಆರೋಗ್ಯಕಾರಿ ಕೂಡ ಹೌದು.
ಫ್ರೆಂಡ್ಸ್, ಖುಷಿಮಾಗೆ ತಿನ್ಸಿದ್ದಾಯ್ತು, ಸರಿನಾ? ಇವಾಗ ಇಲ್ಲಿ ನೋಡಿ ಅವಳು ಹೆಂಗೆ ಆಟ ಆಡ್ತಾ ಇದ್ದಾಳೆ ಅಂತ ತೋರಿಸ್ತೀನಿ. ಅಲ್ಲಿ ಇವಾಗೆಲ್ಲ ಸೇಮ್ ಕುಷನ್ಸ್ ಎಲ್ಲ ತೆಗೆದು ಇದು ಬಿಸಾಕಿ ಅವಳ ಗೊಂಬೆ ಜೊತೆ ಅವಳ ಪಾಪು ಜೊತೆ ಆರಾಮಾಗಿ ಆಟ ಆಡ್ತಾ ಇದ್ದಾಳೆ. ಅಲ್ಲಿ ಫುಲ್ ಖುಷಿ. ಏನು ಟೈಮ್ ಅದು ಇವಾಗಲೇ ನೋಡಿ ಸೆವೆನ್ ತರ್ಟಿಯಾ, ಸೆವೆನ್ ತರ್ಟಿ, ಇನ್ನೊಂದು nine o'clock nine thirty ಹಾಗೆ ಇನ್ನೊಂದು ಸ್ವಲ್ಪ ಏನಾದರೂ ಫುಡ್ ಕೊಟ್ಬಿಟ್ಟು ಬಿಟ್ಟರೆ ಅವಳು ಆರಾಮಾಗಿ ಆಟ ಆಡಿಕೊಂಡು ಇರ್ತಾಳೆ. ಖುಷಿಮಾ ಹ್ಯಾಪಿ ಹ್ಯಾಪಿ ಏನು ನೋಡ್ತಾ ಇದ್ದೀರಾ ಇಲ್ಲಿ? ಹಾಂ ಖುಷಿಮಾ ಹ್ಯಾಪಿ ಅಪ್ಪಿನಾ? ಹ್ಯಾಪಿ No happy. ನಿಮ್ಮ ಪಾಪು ಸ್ಮೈಲ್ ಕೊಡ್ಸು. ನಿಮ್ಮ ಪಾಪು ಎಲ್ಲಿ? ಫ್ರೆಂಡ್ಸ್ ನೋಡಿದ್ರಲ್ಲ, ಕುಶಿಮಾ ಟಿವಿ ನೋಡ್ಕೊಂಡು ಆರಾಮಾಗಿ ಅವಳು ಇದ್ಬಿಡ್ತಾಳೆ. ಇನ್ನು ನನ್ನ ಕೆಲಸಗಳೇನಿದೆ, ನಂದು ಅಡುಗೆ ಆಗಿರ್ಬೋದು, ಇಲ್ಲ ವ್ಲಾಗ್ ಆಗಿರ್ಬೋದು, ಇಲ್ಲ ಎಡಿಟಿಂಗ್ ಏನಿರುತ್ತೆ ಅದನ್ನು ನಾನು ಮುಂದಿನ ಕೆಲಸಗಳನ್ನ ಮಾಡ್ಕೊಳ್ತೀನಿ. ನೆಕ್ಸ್ಟ್ ನಾವೇನು ಊಟ ಮಾಡ್ತೀವಿ ಆ ಫುಡ್ಡನ್ನು ಅವಳಿಗೊಂದು ಸ್ವಲ್ಪ ತಿನ್ನಿಸ್ತೀನಿ. ಹೀಗಿದೆ, ತುಂಬಾ ಚೆನ್ನಾಗಿದೆ ಇದ್ರ ಟೇಸ್ಟ್ ಬಂದ್ಬಿಟ್ಟು. ಮಕ್ಕಳು ಆರಾಮಾಗಿ ತಿಂತಾರೆ ಆ್ಯಂಡ್ ಹೆಲ್ದಿಯಾಗೂ ಕೂಡ ಇರ್ತಾರೆ. ಆ್ಯಂಡ್ ಜೊತೆಗೆ ತುಂಬಾ ಹೈಜಿನಿಕ್ ಆಗಿದೆ ಈ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ. ಸೊ ನಿಮ್ಗೆ ಏನಾದ್ರು ಈ ಪ್ರಾಡಕ್ಟ್ ಬೇಕಂತ ಅಂದರೆ ಅಫಿಷಿಯಲ್ ಮಿಲೆಕ್ಸ್ ಡಾಟ್ ಇನ್ನಿಂದ ನೀವು ತೊಗೊಳ್ಬೋದು. ಇಲ್ಲ ಅಂತಂದರೆ ನಾನು ನಾರ್ಮಲಾಗಿ ವಾಟ್ಸಪ್ಪಲ್ಲಿ, ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಬೇಕಿದ್ರೆ ನೋಡಿ. ಅದರಿಂದ ನಾನು ವಾಟ್ಸಪ್ಪಲ್ಲಿ ನಾನು ಮೆಸೇಜ್ ಮಾಡಿ ತೊಗೊಳ್ತೀನಿ, ಮೆಸೇಜ್ ಮಾಡಿಬಿಟ್ಟು. ಸೊ ನಿಮ್ಗೆ ಬೇಕು ಅಂತಂದರೆ ನೀವು ಬೈ ಮಾಡ್ಬೋದು, ಓಕೆನಾ? ಹೈಲಿ ರೆಕಮೆಂಡ್ ಮಾಡ್ತೀನಿ ಈ ಪ್ರಾಡಕ್ಟ್ನ. ಮತ್ತು ಈ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಓಕೆನಾ? Thank you for watching, bye.